ಜನವರಿ ಇಪ್ಪತ್ತೈದರಂದು ಶ್ರೀ ಬಸವೇಶ್ವರ ಸಹಕಾರ ಬ್ಯಾಂಕ್ ಆಡಳಿತ ಮಂಡಳಿಗೆ ಚುನಾವಣೆ ಜರುಗಲಿದ್ದು, ಆಡಳಿತ ಮಂಡಳಿಯ ಚುನಾವಣೆಯಲ್ಲಿ ಎಂಡಿ ಪಾಟೀಲ್ ಅವರ ಪ್ಯಾನೆಲ್ಗೆ ಬೆಂಬಲ ನೀಡಿ ಆಯ್ಕೆ ಮಾಡಬೇಕು ಎಂದು ವೀರಶೈವ ಲಿಂಗಾಯತ ಸಮಾಜದ ಮುಖಂಡ ಆರ್ ಜೆ ಶೆಟ್ಗಾರ್ ಮನವಿ ಮಾಡಿದರು. ಕಲಬುರಗಿಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಎಂಡಿ ಪಾಟೀಲ್ ಅವರ ಪ್ಯಾನೆಲ್ನಲ್ಲಿ ಹದಿನೈದು ಸ್ಥಾನಗಳ ಪೈಕಿ ಮೂರು ಸ್ಥಾನಗಳಿಗೆ ಈಗಾಗಲೇ ಅವಿರೋಧವಾಗಿ ಆಯ್ಕೆಯಾಗಿದ್ದು, ಉಳಿದ ಸ್ಥಾನಗಳಲ್ಲಿ ಆರ್ ಜೆ ಶೆಟ್ಗಾರ್, ಸತೀಶ್ ಜೇವರ್ಗಿ, ಸಿದ್ದರಾಮಪ್ಪ ಪೊಲೀಸ್ ಪಾಟೀಲ್ ಸೇರಿದಂತೆ ಇನ್ನಿತರರು ಸ್ಪರ್ಧಿಸುತ್ತಿದ್ದು, ಎಂಡಿ ಪಾಟೀಲ್ ಪ್ಯಾನೆಲ್ಗೆ ಬೆಂಬಲಿಸಬೇಕು ಎಂದು ಆರ್ ಜೆ ಶೆಟ್ಗಾರ್ ಮನವಿ ಮಾಡಿದರು.
ಚುನಾವಣೆಯನ್ನು ಸಾರ್ವಜನಿಕವಾಗಿ ನಾವು ಸ್ವಾಗತ ಮಾಡಲೇಬೇಕಾಗ್ತದೆ. ಕೇವಲ ಏನಪ್ಪ ಅಂದರೆ ನಮ್ಮ ಪೆನಲನ್ನು ಬಿಟ್ಟು ಕೇವಲ ನಾಲ್ಕು ಜನ ಮಾತ್ರ ಸಾಮಾನ್ಯದರಲ್ಲಿ ಸ್ಪರ್ಧೆಯನ್ನು ಅವರು ಮಾಡಿದ್ದಾರೆ, ಇಂಡಿಪೆಂಡೆಂಟಾಗಿ ವೈಯಕ್ತಿಕವಾಗಿ ಮಾಡಿದ್ದಾರೆ.
ಇಂಡಿಪೆಂಡೆಂಟ್ ಆಗಿ.
ಮಹಿಳಾ ಇದರಲ್ಲಿ ಒಬ್ಬರು, ಇಬ್ಬರು ಆರಿಸಬೇಕು, ಕೇವಲ ಮೂವರಿದ್ದಾರೆ ಒಟ್ಟಾರೆ, ಅದರಲ್ಲಿ ಇಬ್ಬರನ್ನು ಆಯ್ಕೆ ಮಾಡ್ತಕ್ಕಂಥದ್ದು. ನಾವು ಈಗಾಗಲೇ ಏನಪ್ಪ ಅಂದರೆ ಚುನಾವಣೆ ಏನಪ್ಪ ಅಂದರೆ ಪ್ರಚಾರವನ್ನು ನಗರದಾದ್ಯಂತ ಎಲ್ಲ ಕಡೆ ಏನಪ್ಪ ಅಂದರೆ ಚುನಾವಣೆ ಮಾಡಿದ್ದೇವೆ. ಖಂಡಿತ ನಮ್ಮ ಪೆನಲನ್ನು ಆಯ್ಕೆ ಆಗ್ತಾರೆ. ಮೊದಲಿನ ಈ ಒಂಬತ್ತು ಜನರಲ್ಲಿ ಐದು ಜನ ಸಿಟ್ಟಿಂಗ್ ಡೈರೆಕ್ಟರ್ ಇದ್ದೇವೆ ಮೊದಲು ಇರ್ತಕ್ಕಂಥವ್ರು, ಮತ್ತು ಈಗ ಹೊಸದಾಗಿ ನೂತನವಾಗಿ ನಾಲ್ಕು ಜನರನ್ನು ಇದರಲ್ಲಿ ಸೇರ್ಪಡೆ ಮಾಡಿಕೊಂಡಿದ್ದೇವೆ.
ನಾಲ್ಕು.
ಯುವಕರು ಮತ್ತು ಉದ್ಯಮಿಗಳು, ಅನುಭವ ಇರ್ತಕ್ಕಂಥವ್ರನ್ನು ಇದರಲ್ಲಿ ಆಯ್ಕೆ ಮಾಡಿಕೊಂಡು ಈ ಬ್ಯಾಂಕನ್ನು ಎಲ್ಲರಿಗೆ ಲಾಭವನ್ನು ಮುಟ್ಟಬೇಕು ಅಂತಕ್ಕಂಥ ಉದ್ದೇಶದಿಂದ ನಾವು ಪ್ರಯತ್ನ ಮಾಡ್ತಾ ಇದ್ದೇವೆ. ಅನೇಕ ಯೋಜನೆಗಳನ್ನು ರೂಪಿಸ್ತಾ ಇದ್ದೇವೆ. ನಮ್ಮ ಉದ್ದೇಶ ಬ್ಯಾಂಕಿನ ಸರ್ವಾಂಗೀಣ ಅಭಿವೃದ್ಧಿಯನ್ನು ಗೊಳಿಸ್ತಕ್ಕಂಥದ್ದು, ಎಲ್ಲ ರಂಗದಲ್ಲಿ ಕೂಡ ಬ್ಯಾಂಕಿನ ಅಭಿವೃದ್ಧಿಯನ್ನು ಗೊಳಿಸ್ತಕ್ಕಂಥದ್ದು. ಕಲಬುರಗಿ ಮತ್ತು ಕಲಬುರಗಿ ಜಿಲ್ಲೆಯ ಎಲ್ಲ ತಾಲೂಕುಗಳಲ್ಲಿ ಶಾಖೆಗಳನ್ನು ಪ್ರಾರಂಭ ಮಾಡ್ತಕ್ಕಂಥದ್ದು. ಈಗಾಗಲೇ ಒಂದು ಶಾಖೆಯನ್ನು ಗಂಜಿನಲ್ಲಿ ನಮ್ಮ ಬ್ರ್ಯಾಂಚ್ ಇದೆ. ಮತ್ತು ತಂತ್ರಜ್ಞಾನವನ್ನು ಅಳವಡಿಸ್ಕೊಂಡು ಏನು ಮಾಡರ್ನ್ ಏನಪ್ಪ ಎಕ್ವಿಪ್ಮೆಂಟ್ ಬಂದಿವೆ ಅದನ್ನು ಅಳವಡಿಸ್ಕೊಂಡು ನಮ್ಮ ಬ್ಯಾಂಕಿನ ಎ ಟಿ ಎಮ್ಮು ಮತ್ತು ಆನ್ಲೈನ್ ಪೇಮೆಂಟ್ ಆಗ್ತಕ್ಕಂಥದ್ದು ಅದನ್ನು ಮಾಡ್ತಕ್ಕಂಥ ಯೋಜನೆಯನ್ನು ಮಾಡಿದ್ದೇವೆ. ಮತ್ತು ಇನ್ನೊಂದು ಏನಪ್ಪ ಅಂದರೆ ಸದಸ್ಯರಿಗೆ ಅತಿ ಕಡಿಮೆ ಬಡ್ಡಿ ದರದಲ್ಲಿ ಹೆಚ್ಚಿನ ಗರಿಷ್ಠವಾಗಿರ್ತಕ್ಕಂಥ ಲೋನನ್ನು ಕೊಡ್ತಕ್ಕಂಥ ಯೋಜನೆ ಕೂಡ ಮಾಡ್ತಾ ಇದ್ದೇವೆ. ಒಟ್ಟಾರೆ ಆರ್ಥಿಕವಾಗಿರ್ತಕ್ಕಂಥ ಸಮೃದ್ಧಿಯನ್ನು ಹೊಂದಬೇಕಾದರೆ ವ್ಯಾ ವ್ಯಾಪಾರಸ್ಥರು ಓನಾಗಿ ಬಂಡವಾಳ ಹಾಕ್ಕೊಂಡೇ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಯಾರೇ ಒಂದು ವ್ಯವಹಾರವನ್ನು ಮಾಡಬೇಕಾದರೆ ಬ್ಯಾಂಕಿನ ಸಾಲವನ್ನು ಪಡೆಯಲೇಬೇಕಾಗ್ತದೆ. ಇವಾಗ ನ್ಯಾಷನಲೈಸ್ಡ್ ಬ್ಯಾಂಕ್ನಲ್ಲಿ ಅನೇಕ ಡಾಕ್ಯುಮೆಂಟ್ಸ್ಗಳನ್ನು ಕೇಳ್ತಾ ಇದ್ದಾರೆ. ನಮ್ಮಲ್ಲಿ ಅತ್ಯಂತ ಸರಳೀಕರಣಗೊಂಡಿರ್ತಕ್ಕಂಥ ಡಾಕ್ಯುಮೆಂಟ್ನ ತೆಗೆದುಕೊಂಡು ಅವರಿಗೆ ಮನೆ ಬಾಗಿಲಿಗೆ ಸಾಲವನ್ನು ಮುಟ್ಟಿಸ್ತಕ್ಕಂಥ ಯೋಜನೆಯನ್ನು ನಾವು ರೂಪಿಸ್ತಾ ಇದ್ದೇವೆ. ಡೋರ್ ಟು ಡೋರ್ ಹೋಗಿ ಏನಪ್ಪ ಅಂದರೆ ಸಾಲ ಮುಟ್ಟಿಸ್ತಕ್ಕಂಥ ಇದ್ದರೆ ಬ್ಯಾಂಕನ್ನು ಪ್ರಗತಿ ಆಗ್ತದೆ ಮತ್ತು ಸಾರ್ವಜನಿಕರಿಗೆ ಅನುಕೂಲ ಆಗ್ತಕ್ಕಂಥ ದಿಶೆಯಲ್ಲಿ ನಾವೆಲ್ಲ ನಮ್ಮ ಪೆನಲಿನ ಪಡೆಯ ಸದಸ್ಯರು ಒಟ್ಟುಗೂಡಿ ಈ ಒಂದು ಚುನಾವಣೆ ಸ್ಪರ್ಧೆ ಮಾಡಿ ಚುನಾವಣೆಯಲ್ಲಿ ಆಯ್ಕೆಯಾಗಿ ಮುಂದಿನ ಐದು ವರ್ಷದ ಅವಧಿಯಲ್ಲಿ ನಮ್ಮ ಸಹಕಾರ ರಂಗದಲ್ಲಿ ಅತಿ ಹೆಚ್ಚಿನ ವ್ಯವಹಾರವನ್ನು ಮಾಡ್ತಕ್ಕಂಥ ಗುರಿಯನ್ನು ಇಟ್ಕೊಂಡಿದ್ದೇವೆ. ಅದಕ್ಕಾಗಿ ಸದಸ್ಯರು ನಮ್ಮ ಬ್ಯಾಂಕಿನ ಸದಸ್ಯರಿಗೆ ಈಗಾಗಲೇ ಬ್ಯಾಂಕ್ನಿಂದ ನೋಟಿಸನ್ನು ಕಳಿಸಲಾಗಿದೆ ಮತ್ತು ಮೆಸೇಜ್ ಕೂಡ ಕಳಿಸಲಾಗಿದೆ. ನಮ್ಮ ಪೆನಲ್ನಿಂದ ಕೂಡ ಏನಪ್ಪ ಅಂದರೆ ಸದಸ್ಯರಿಗೆ ಮಾಹಿತಿಯನ್ನು ಕೊಡಬೇಕು. ಯಾಕಂದರೆ ಪೋಸ್ಟಲ್ನಿಂದ ಮೂರೇ ದಿವಸ ನಮಗೆ ಸಮಯ ಕೊಟ್ಟಿದ್ದಾರೆ. ಇಪ್ಪತ್ತೊಂದನೇ ತಾರೀಕು ಕೊನೆಯ ಚಿಹ್ನೆಗಳನ್ನು ಕೊಡ್ತಕ್ಕಂಥದ್ದು, ಇಪ್ಪತ್ತೈದನೇ ತಾರೀಕು ಚುನಾವಣೆ ಇರೋದರಿಂದ ಮೂರು ಸಾವಿರ ಏಳ್ನೂರ ಐವತ್ತು ಜನರಿಗೆ ನಾವು ವೈಯಕ್ತಿಕವಾಗಿ ಭೇಟಿಯಾಗಲಿಕ್ಕೆ ಸಾಧ್ಯ ಆಗೋದಿಲ್ಲ. ಪತ್ರ ಮುಖಾಂತರ ಕೂಡ ಅವರಿಗೆ ತಲುಪಲಿಕ್ಕಾಗೋದಿಲ್ಲ. ನಾವು ಫೋನ್ ಮುಖಾಂತರ ಮೆಸೇಜನ್ನು ಹಾಕ್ತಾ ಇದ್ದೇವೆ. ಜೊತೆಗೆ ತಮ್ಮೆಲ್ಲರ ಸಹಕಾರದಿಂದ, ಮಾಧ್ಯಮದ ಸಹಕಾರದಿಂದ, ಪತ್ರಿಕೆ ಮುಖಾಂತರ ಅವರಿಗೆ ಮಾಹಿತಿಯನ್ನು ಕೊಟ್ಟರೆ ಅವ್ರು ಬಂದು ಚುನಾವಣೆಯನ್ನು ಮಾಡ್ತಾರೆ.
KALBURGI ಜಿಲ್ಲೆಯ ಜನರಿಗೆ ಶುಭ ಸುದ್ದಿ. ಮೀರಾ ಮೆನ್ಸ್ ಅವೆನ್ಯೂ ಬಟ್ಟೆ ಶೋರೂಮ್ನಲ್ಲಿ ಬ್ರಾಂಡೆಡ್ ರೆಡಿಮೇಡ್ ಬಟ್ಟೆಗಳ ಮೇಲೆ up to fifty percent discount. ಈ ಆಫರ್ ಜನವರಿ ಇಪ್ಪತ್ತಾರರವರೆಗೆ ಮಾತ್ರ. ಮತ್ತ್ಯಾಕೆ ತಡ? ಇಂದೇ ಭೇಟಿ ನೀಡಿ ನಿಮ್ಮ ಮೀರಾ ಮೆನ್ಸ್ ಅವೆನ್ಯೂನಲ್ಲಿ. ನಿಮ್ಮ ಮನೆಯಲ್ಲಿ ಮದುವೆ ಇದೆಯಾ? ಮದುಮಗ ಸೇರಿದಂತೆ ಸಂಬಂಧಿಕರಿಗೆ, ಸ್ನೇಹಿತರಿಗೆ ಬಟ್ಟೆ ಖರೀದಿ ಮಾಡೋದಿದೆಯಾ? ಹತ್ತು ಅಂಗಡಿಗೆ ಹೋಗಿ ಬಟ್ಟೆ ಹುಡುಕುವ ಬದಲು ಎಲ್ಲ ರೀತಿಯ ಹಬ್ಬಗಳ, ಮದುವೆ ಶುಭ ಸಮಾರಂಭ ಸೇರಿದಂತೆ ಎಲ್ಲ ರೀತಿಯ ಬಟ್ಟೆಗಳು ಇದೀಗ ಒಂದೇ ಸೂರಿನಡಿಯಲ್ಲಿ ಕಲ್ಪಿಸಿದ್ದಾರೆ. ಹಾಗಾದ್ರೆ ಚಿಂತೆ ಬಿಡಿ, ನಿಮ್ಮ ಕಲಬುರಗಿಯಲ್ಲಿ ಮೀರಾ ಮೆನ್ಸ್ ಅವೆನ್ಯೂ ಪುರುಷರ ಬಟ್ಟೆಗಳಿರುವ ಬೃಹತ್ ಶೋರೂಮ್ ಪ್ರಾರಂಭಿಸಿದ್ದಾರೆ. ಇಲ್ಲಿ Manyavar, Blackberry, Jack and Jones, Rare Rabbit, Spykar, Indian Terrain, Arrow, Mufti, U S Polo ಸೇರಿದಂತೆ ಎಲ್ಲ ರೀತಿಯ ಬ್ರಾಂಡೆಡ್ ಬಟ್ಟೆಗಳು ಇಲ್ಲಿ ಲಭ್ಯ. ಇನ್ನೊಂದು ವಿಶೇಷ ಏನೆಂದ್ರೆ, ಮದುಮಗನಿಗೆ ಹಾಗೂ ಸಂಬಂಧಿಕರಿಗೆ ಮದುವೆಗೆ ಬೇಕಾದ ಎಲ್ಲ ರೀತಿಯ ಬಟ್ಟೆ, ಸೂಟ್, ಶೇರ್ವಾನಿ, ಜೋಧ್ಪುರಿ, ಬ್ಲೇಸರ್, ಪೇಟಾ, ಶೂಸ್ ಸೇರಿದಂತೆ ಎಲ್ಲ ರೀತಿಯ ವಸ್ತುಗಳು ಇಲ್ಲಿ ರಿಯಾಯಿತಿ ದರದಲ್ಲಿ ಲಭ್ಯ. ಮತ್ತ್ಯಾಕೆ ತಡ? ಇಂದೇ ಭೇಟಿ ನೀಡಿ ಕಲ್ಯಾಣ ಕರ್ನಾಟಕದ ಬೃಹತ್ ಬಟ್ಟೆ showroom Meera Men's Avenue, Lahoti petrol bunk ಮುಂಭಾಗ, ತಿಮ್ಮಾಪುರಿಗೆ ಹೋಗುವ ರಸ್ತೆ, KALBURGI. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ double nine one six seven four five four double nine.